ನಾವು ನಾವು ಚಿಕ್ಕಸಂದ್ರ ವಾರ್ಡಿಂದ ಮಾತಾಡ್ತಾ ಇದ್ದೇವೆ. ಪದ್ಮನಾಭನಗರಕ್ಕೆ ಸೇರುತ್ತೆ ಅದು. ಪದ್ಮನಾಭನಗರದಲ್ಲಿ ಒಟ್ಟಾಗಿ ಎಂಟು ವಾರ್ಡ್ ಇದೆ. ಅದರಲ್ಲಿ ಚಿಕ್ಕಸಂದ್ರ ಬಹಳ ಪ್ರತಿಷ್ಠಿತವಾದಂಥ ವಾರ್ಡು. ಇಲ್ಲಿ ಲಾಸ್ಟ್ ಟೈಮ್ ಅಂದರೆ ಹಿಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ಅತಿ ಹೆಚ್ಚಾಗಿ ಮತ ಪಡೆದಿತ್ತು. ಆದರೆ ಈ ಸರಿ ಸ್ವಲ್ಪ ಟಫ್ ಆಗಿದೆ. ಆದರೂ ಸಹ ಬಿ ಜೆ ಪಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿಕ್ಕಸಂದ್ರ ವಾರ್ಡು ಮತ್ತು ಪದ್ಮನಾಭನ ವಾರ್ಡಿಂದ ಖಚಿತವಾಗಿ ಬರುತ್ತೆ. ಕಾರಣ ಏನಪ್ಪ ಅಂದರೆ ವಿದ್ಯಾವಂತರು ಹಾಗೂ ತಿಳುವಳಿಕೆ ಇರೋಂಥ ವ್ಯಕ್ತಿಗಳು ಮತ್ತು ಮೋದಿ ಅಲೆಯಿಂದ ಮತ್ತು ಕಾಂಗ್ರೆಸ್ ದುರಾಡಳಿತದಿಂದ ಜನಗಳಿಗೆ ಆಸೆ ತೋರಿಸಿ ಮೋಸ ಮಾಡಿರೋಂಥ ವ್ಯಕ್ತಿಗಳು ಕಾಂಗ್ರೆಸ್ಸಿಂದ ಬಂದಿರೋರು. ಏಕೆಂದರೆ ಅವ್ರದ್ದು ಪ್ರತಿಯೊಂದು ಸಹ ಗ್ಯಾರಂಟಿ ಕೊಟ್ಟಿದ್ದಾರೆ ನಿಜ, ಅದರಲ್ಲಿ ಕೆಲವರು ಮಾತ್ರ ಸೇರಿದೆ. ಅದನ್ನು ಪೂರ್ತಿಯಾಗಿ ಇವರ ಆಡಳಿತ ಇರೋವರೆಗೂ ಸಹ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯ ಇದೆ ಅಂತ ಅವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇದು ಸಾರ್ವಜನಿಕರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಇದು ಗ್ಯಾರಂಟಿಗಳು ಸಾಧ್ಯ ಇರೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಪ್ಪ ಅಂದರೆ ಲಕ್ಷಾಂತರ ಕೋಟಿ ಈಗ ಬರೀ ನಮ್ಮ ಸಾರಿಗೆ ಸಾರಿಗೆ ವ್ಯವಸ್ಥೆಯಿಂದ ಸುಮಾರು ಕೋಟಿಗಳ ನಷ್ಟ ಆಗ್ತಾ ಇದೆ. ಅದು ಕರ್ನಾಟಕ ಖಜಾನೆಗೆ. ಇದರಿಂದ ಎಲ್ಲ ತಿಳುವಳಿಕೆಸ್ಥರು ಪ್ರಜ್ಞಾವಂತರು ಸಹ ಸಾಮಾನ್ಯವಾಗಿ ಬಿ ಜೆ ಪಿಗೆ ಬೆಂಬಲಿಸೋದು ಸಹಜ. ದಯವಿಟ್ಟು ನಮ್ಮ ಮತದಾರರಿಗೆ ಹೇಳ್ತೇನೆ, ಯಾವುದೇ ಗ್ಯಾರಂಟಿಗಳಿಗೆ ಆಮಿಷ ಒಡ್ಬೇಡಿ. ಹಣ ಕಾಸು ಅಥವಾ ಇನ್ನೊಂದು ಯಾವುದೇ ಒಂದು ಆಸೆ ತೋರಿಸಿದಾಗ ಅದಕ್ಕೆ ನೀವು ಆಸೆ ಬೀಳಿದ್ದೀರಾ. ಬಿ ಜೆ ಪಿಗೆ ದಯವಿಟ್ಟು ಓಟ್ ಹಾಕಿ. ದೇಶದಲ್ಲಿ ಮೋದಿ ಬೇಕು. ಮೋದಿ ಇದ್ದರೆ ನಮ್ಮ ಹಿಂದೂ ಸಮಾಜ ಉಳಿಯುತ್ತೆ. ಹಿಂದೂ ಸಮಾಜ ಉಳಿದ್ರೆ ನಾವೆಲ್ಲ ಸುರಕ್ಷಿತವಾಗಿರ್ತೀವಿ. ತಾಯಿಯ ಹಾಲು ಎಷ್ಟು ಪರಿಶುದ್ಧನೋ ಅದೇ ರೀತಿ ನಮ್ಮ B J P B J ಪಿಯಿಂದ ಮೋದಿಯವರು ಮಾಡ್ತಾ ಇರೋಂಥ ಗ್ಯಾರಂಟಿಗಳು ಹಾಗೂ ಈ ಹತ್ತು ವರ್ಷದ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲ. ಯಾರ ಸಂಸದರ ಮೇಲೂ ಸಹ ಒಂದು ಕಪ್ಪು ಚುಕ್ಕೆ ಇಲ್ಲ. ಆ ರೀತಿ ನಮ್ಮ ಮೋದಿ ಸರ್ಕಾರ ನಡ್ಸ್ಕೊಂಡ್ ಬರ್ತಾ ಇದೆ.
ಪದ್ಮನಾಭನಗರ ವಾರ್ಡನ್ನ ಚಿಕ್ಕಲ್ಸಂದ್ರ ವಾರ್ಡಿನ ನಾವು ಬಿ ಜೆ ಪಿ ಮುಖಂಡರು. ನಾವು ಕೇಳ್ಕೊಳೋದೇನೆಂದರೆ, ಜನಗಳಲ್ಲಿ ಮನವಿ ಮಾಡೋದೇನೆಂದರೆ, ನಾಳೆ ನಮ್ಮ ಒಂದು ಯುಗಾದಿ ಹಬ್ಬ ಇದ್ದಂಗೆ, ಈ ವರ್ಷದಲ್ಲಿ ಒಂದು ಯುಗಾದಿ ಹಬ್ಬ ಇದ್ದಂಗೆ ಇಪ್ಪತ್ತಾರು ಮತ ಚಲಾವಣೆಗೆ ಪ್ರತಿಯೊಬ್ಬರು ಊರಿಂದ ಬರಲಿ, ದೇಶದಿಂದನೇ, ಇವತ್ತು ದೇಶದ ಹೊರ ದೇಶಗಳಿಂದ ಫ್ಲೈಟ್ನಲ್ಲಿ ಬರ್ತಾ ಇದ್ದಾರೆ ನಾಳೆ ಒಂದು ಮತದಾನ ಮಾಡೋದಕ್ಕೆ. ಆದ್ದರಿಂದ ನಮ್ಮಲ್ಲಿ ಈ ವಾರ್ಡುಗಳಲ್ಲಿ ಸ್ವಲ್ಪ ಕೆಲಸ ಕಾರ್ಯಕ್ಕೆ ಹೋಗುವಂಥವ್ರು ನಾವು ಹೇಳೋದೇನೆಂದರೆ, ವೋಟ್ ಮಾಡಿ ಆಮೇಲೆ ನೀವು ಒಂದು ದಿನ ಕೆಲಸ ರಜಾ ಮಾಡೋರು ಪರವಾಗಿಲ್ಲ, ನಾಳೆ ಒಂದು ವೋಟ್ ಮಾ ಮತ ಮಾಡಿ ಅಂತ ಕೇಳ್ತೀವಿ. ಯಾಕಂದರೆ ಮೋದಿ ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸಗಳು, ಅಭಿವೃದ್ಧಿಗಳು ನೋಡಿದಾಗ ನೀವು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಗ್ಯಾರಂಟಿ ಕೊಟ್ಟಿರ್ಬೋದು, ಗ್ಯಾರಂಟಿ ಬರೀ ಸುಳ್ಳು ಆಶ್ವಾಸನೆ ಗ್ಯಾರಂಟಿ ಅಂತ ನಾವು ಹೇಳ್ತೀವಿ. ಅದರಲ್ಲಿ ನೀವು ಮಹಿಳೆಯರಿಗೆ ಅಂತಾರೆ, ಮಹಿಳೆಯರಿಗೆ ಬಸ್ಸು ಬಸ್ ಒಂದೇ ಗಟ್ಟಿ ಆಗಿರೋದು, ಬೇರೆ ಯಾವ ಭಾಗ್ಯನೂ ಸಿಗ್ತಾ ಇಲ್ಲ.
ಇವಾಗ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ, the bus ಭಾಗ್ಯ ಬಿಟ್ಟರೆ ಬೇರೆ ಭಾಗ್ಯ ಯಾವುದೂ ಇಲ್ಲ ಅವ್ರಿಗೆ ಜನಗಳಿಗೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಜನಗಳಲ್ಲಿ ಕೇಳ್ಕೊಳೋದೇನೆಂದರೆ, ನಾಳೆ ನೂರಕ್ಕೆ ತೊಂಬತ್ತು ಭಾಗ ವೋಟ್ ಮಾಡಿ ನಿಮ್ಮ ಮತ ಚಲಾಯಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳೋದು. ಈಕಿತ ನಮ್ಮ ಪದ್ಮನಾಭನಗರ ವಾರ್ಡ್ನಲ್ಲಿ ನಮ್ಮ ಅಶೋಕ್ ಸಾಹೇಬ್ರ ಒಂದು ನಾವು ಅವರ ಸಮ್ಮುಖದಲ್ಲಿ ಬೆಳೆದಂಥ ಸಮ ಅಶೋಕ್ ಸಾಹೇಬ್ರ ಸಮ್ಮುಖದಲ್ಲಿ ಬೆಳೆದಂಥ ಹುಡುಗರು ನಾವೆಲ್ಲ. tejasvi surya ಇನ್ನೂ ಚಿಕ್ಕ ವಯಸ್ಸು, ಅವ್ರು ಇವಾಗೆ ಅವ್ರು ಮಾಡ್ತಾರೋ ಕೆಲಸ ಕಾರ್ಯಗಳು ನೋಡಿದ್ರೆ ನಮ್ಮ ದೇಶದಲ್ಲಿ ಇವತ್ತು ಯುವಕರು ಭಾರಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂತಾರೆ tejasvi surya ಅವ್ರನ್ನ. ಆದ್ದರಿಂದ ನಾವು ಕೇಳೋದೇನೆಂದರೆ, ಈಕಿತ ಕಾಲೇಜು ಹುಡುಗರಾಗ್ಬೋದು, ಹೆಣ್ಮಕ್ಳಾಗ್ಬೋದು, ತಾಯಿ ತಂದೆಯರಾಗ್ಬೋದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ ಒಂದು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಪದ್ಮನಾಭ ವೋಟ್ ಮಾಡಿ. ಈಗ ನಮ್ಮ ಬಿ ಜೆ ಪಿ ಪಕ್ಷ ತೊರೆದು ಕಾಂಗ್ರೆಸ್ ಸೇರಿರೋ ಮುಖಂಡರುಗಳು ನಮ್ಮ ಹೊಸಕೆರೆಹಳ್ಳಿ ಆಗ್ಬೋದು, ಚಿಕ್ಕಲಸಂದ್ರ ವಾರ್ಡ್ ಆಗ್ಬೋದು, ಕುಮಾರಸ್ವಾಮಿ ಲೇಔಟ್ ಆಗ್ಬೋದು, ಈ ಒಂದು ಐದಾರು ಜನ ನಮ್ಮ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿರುವವರು. ಅವರು ದುರಾಡಳಿತ ಏನು ಅಂದರೆ, ಮನೆ ಮನೆಗೆ ರಾತ್ರಿ ಒಂದೂವರೆಯಲ್ಲಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಓಟ್ಗಳಿಗೆ ದುಡ್ಡು ಕೊಟ್ಟು ನಾವು ತಡೆಯೋಕೆ ಹೋದಾಗ ಗಲಾಟೆಗಳಾಗಿದ್ದಾವೆ. ಮುಖಂಡರುಗಳು ದೊಡ್ಡ ದೊಡ್ಡ ಮುಖಂಡರುಗಳು ಒಂದು ನೂರು ಜನ ನೂರೈವತ್ತು ಜನ ಹುಡುಗರನ್ನ ಹಾಕ್ಕೊಂಡು ಐನೂರು ಐನೂರು ಒಂದು ಓಟ್ಗೆ ಐನೂರು ಐನೂರು ಕೊಟ್ಟು ಎಲ್ಲ ಇದು ಮಾಡಿ ಅಧ್ವಾನ ಎಬ್ಬಿಸಿದ್ದಾರೆ ಮೂರು ವಾರ್ಡಲ್ಲಿ. ನಾವು ಕೇಳೋದೇನೆಂದರೆ, ಅಂಥವ್ರಿಗೆ ಪೊಲೀಸವರು, ನಾವು ಒಂದು ಹತ್ತು ಬಾರಿ ಪೊಲೀಸ್ ಸ್ಟೇಷನ್ಗಳಿಗೆ ಫೋನ್ ಮಾಡಿದ್ವಿ, ಪೊಲೀಸ್ನವರು ತಕ್ಷಣ ಬರೋದಿಲ್ಲ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ. ಆ ಇದರಿಂದ ನಾವು ಇದರಲ್ಲಿ ಮನವಿ ಮಾಡೋದೇನೆಂದರೆ, ದುಡ್ಡು ನೀವೇನೇ ಯಾರೇ ಕೊಟ್ಟರು ತಗೊಳ್ಳಿ, ಮೋದಿ ಒಂದು ಆಡಳಿತ ನೋಡಿ, ನಾಳೆ ದಿನ ನಿಮ್ಮ ಮನೆ ಮಕ್ಕಳು ನೆಮ್ಮದಿಯಾಗಿರಬೇಕು, ನಿಮ್ಮ ರೋಡಲ್ಲಿ ಇನ್ನೊಬ್ಬ ಮುಸ್ಲಿಮ್ಸ್ ಬಂದು ನಿಂತ್ಕೊಬಾರ್ದು ಅಂದರೆ ಮೋದಿಗೆ ಓಟ್ ಹಾಕಿ, ಇಲ್ಲ ನೀವು ಕಾಂಗ್ರೆಸ್ಗೆ ಓಟ್ ಹಾಕಿ ನಿಮ್ಮ ಮನೆ ಹೆಣ್ಮಕ್ಳು ನೀವು ಮಾರ್ಕೊಂತೀರಾ. ಇದು ಸತ್ಯವಾದ ಮಾತು. ರೋಡಲ್ಲಿ ಒಬ್ಬ ಮುಸ್ಲಿಮ್ಸ್ ಉಟ್ಕೊಂತಾನೆ, ರೋಡಲ್ಲಿ ಹೆಣ್ಮಕ್ಳು ಮಾರ್ಕೊಬೇಕಾಗುತ್ತೆ. ಇದು ಸತ್ಯವಾದ ಮಾತು, ಇದು ದೇಶದ ಮಾತನ್ನು ಹೇಳ್ತಾ ಇರೋದು. ನಾಳೆ ಖಂಡಿತ ಎಂಬತ್ತು ಎಂಬತ್ತೈದು ಪರ್ಸೆಂಟಲ್ಲಿ ನಮ್ಮ ಪದ್ಮನಾಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ ನಮ್ಮ tejasvi surya ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.